ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಪ್ರಧಾನಿ ನರೇಂದ್ರ ಮೋದಿಯವರಿಗೆ 75 ವರ್ಷ. ಈ ದೇಶದ ಪ್ರಧಾನಿಯವರಿಗೆ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ. ಯಾಕೆಂದರೆ ಅವರು ಈ ದೇಶದ ಪ್ರಧಾನಿ, ನಾನು ಒಬ್ಬ ಈ ದೇಶದ ನಾಗರಿಕ. ಈ ಸಂದರ್ಭದಲ್ಲಿ ಮೋದಿಯವರನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ನಾವು ಯತ್ನ ಮಾಡೋಣ. ನರೇಂದ್ರ ಮೋದಿಯವರ ಬಗ್ಗೆ ಈ ದೇಶದ ಜನ ಏನಂದುಕೊಂಡಿದ್ದಾರೆ, ನಿಜವಾಗಿ ನರೇಂದ್ರ ಮೋದಿಯವರು ಹೇಗಿದ್ದಾರೆ, ಇದು ಈಗಿನ ಪ್ರಶ್ನೆ. ಸೊ ನಾನು ಇದನ್ನ ಮೊದಲನೇದಾಗಿ ನರೇಂದ್ರ ಮೋದಿಯವರ ರಾಜಕಾರಣ ಏನಿದೆ ಅದನ್ನು ವಿಭಿನ್ನ ರಾಜಕಾರಣ ಅಂತ ಕರೀತೀವಿ. ಏನು ವಿಭಿನ್ನ? 2000 ಇಸ್ವಿಯವರೆಗೆ ಈ ದೇಶದಲ್ಲಿ ಯಾವ ರೀತಿ ರಾಜಕಾರಣ ಇತ್ತು, ರಾಜಕೀಯ ಪಕ್ಷಗಳು, ರಾಜಕಾರಣಿಗಳ ಮೌಲ್ಯ, ನಂಬಿಕೆಗಳು ಹೇಗಿದ್ದವು, ಅದನ್ನೆಲ್ಲ ಇನ್ನೊಂದು ಮಗ್ಗುಲಿಗೆ ತಿರುಗಿಸಿದವರು ನರೇಂದ್ರ ಮೋದಿ. ಅವರು ಗುಜರಾತ್ ಮುಖ್ಯಮಂತ್ರಿಯಾದ ಸಂದರ್ಭದಿಂದ ಮೊದಲು ಅವರು ಅವರ ವ್ಯಕ್ತಿತ್ವದಲ್ಲಿ ನಾವು ಮೊದಲು ನೋಡಬೇಕಾದ್ದು ಒಂದು ಸೇಲ್ಸ್ಮೆನ್ಶಿಪ್. ಅವರದ್ದೇ ಆದ ಒಂದು ಟೀಮ್ ಇಟ್ಟುಕೊಂಡು ಅವರು ಈ ಮಾರಾಟ ಸಂಸ್ಕೃತಿಯ ಒಂದು ಪ್ರತಿನಿಧಿಯ. ಒಂದು ಕಡೆ ಅವರು ಮಾರಾಟ ಸಂಸ್ಕೃತಿಯ ಪ್ರತಿನಿಧಿಯಾದರೆ ಇನ್ನೊಂದೆಡೆ ವ್ಯಾಪಾರ ಸಂಸ್ಕೃತಿಯ ಪ್ರತಿನಿಧಿ. ಮಾರಾಟ ಮತ್ತು ವ್ಯಾಪಾರ, ವ್ಯಾಪಾರ ಮತ್ತು ಮಾರಾಟ ಏನಿದೆ ಅದು ಅವರ ವ್ಯಕ್ತಿತ್ವದ ಮೂಲ ಸೆಲೆ. ಅದರ ಜೊತೆಗೆ ಈ ವ್ಯಾಪಾರ ಮತ್ತು ಮಾರಾಟದಲ್ಲಿ ಅವರು ಯಾವ ಹಂತಕ್ಕೆ ಬೇಕಾದರೂ ಹೋಗಬಲ್ಲರು. ಇತ್ತೀಚೆಗೆ ಹಲವರು ಹೇಳಿದ ಮಾತು, ಸ್ಮೃತಿ ಇರಾನಿ ಅಂತ ಕಾಣುತ್ತೆ, ಮೋದಿಯವರಿಗೆ ಯಾರೂ ಸ್ನೇಹಿತರಿಲ್ಲ. ಯಾರೂ ಸ್ನೇಹಿತರಿಲ್ಲ ಅಂದರೆ ಅವರ ಯಾರ ಸ್ನೇಹವನ್ನು ಇಟ್ಟುಕೊಳ್ಳಾರ. ಅವರು ಯಾರು ಸ್ನೇಹವನ್ನು ಇಟ್ಟುಕೊಳ್ಳಲ್ಲ ಅಂದರೆ ಅವರು ಯಾರನ್ನು ನಂಬಲಾರರು. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ನಂಬಿದಾಗ ಮಾತ್ರ ಅಲ್ಲಿ ಸ್ನೇಹ ಅನ್ನೋದು ಹುಟ್ಟುತ್ತೆ. ಆದರೆ ಮೋದಿಯವರಿಗೆ ಅವರ ಹತ್ತಿರ ಇರುವವರು ಹೇಳ್ತಾರೆ ಅವ್ರಿಗೆ ಯಾರು ಸ್ನೇಹಿತರಿಲ್ಲ ಅಂದರೆ ಅವ್ರು ಯಾರನ್ನೂ ನಂಬಲ್ಲ, ಅದು ಪ್ರೂವ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆ ನಾನು ನಿಮ್ಗೆ ಹೇಳಿದೆ, ಅವರ ಇಡೀ ರಾಜಕೀಯ ಬದುಕಿನಲ್ಲಿ ಅವರು ವಿಭಿನ್ನ ರಾಜಕಾರಣ ಹೇಗೆ ಅಂತ ನೋಡಿ. ಅವರು ಗುಜರಾತ್ ಮುಖ್ಯಮಂತ್ರಿ ಆದ ಮೇಲೆ ಅವರು ತಮ್ಮ ಈ ಒಂದು ಮಾರಾಟ ಸಂಸ್ಕೃತಿ ಏನಿದೆ, ಸೇಲ್ಸ್ಮೆನ್ಶಿಪ್ ಏನಿದೆ, ಅದನ್ನು ವಿಭಿನ್ನ ರೂಪದಲ್ಲಿ ಅದನ್ನು ಅನುಷ್ಠಾನಗೊಳಿಸ್ತಾ ಬಂದರು.
ಹಾಗೆ ಅನುಷ್ಠಾನಗೊಳಿಸುವಾಗ ಗುಜರಾತ್ನಲ್ಲಿದ್ದಾಗಲೇ 2000 ನಂತರ ಅವರಿಗೆ ಮಾರಾಟ ಆಗುವುದು ಯಾವುದು ಅಂತ ಗೊತ್ತಿದೆ. ಆಗಲೇ ವಿಶ್ವದ ಎಲ್ಲ ಕಡೆ ಈ ಬಹುಸಂಖ್ಯಾತ ರಾಜಕಾರಣ ಪ್ರಾರಂಭ ಆಗಿದೆ. ಅಂದರೆ ಸೊ ನೀವು ಇಂಡಿಯಾದಲ್ಲೂ ಕೂಡ ನೀವು 2000 ಇಸ್ವಿಯವರೆಗೆ, not only India, ಬಾಮಟ್ಟಿಗೆ U C ಅಲ್ಪಸಂಖ್ಯಾತ ರಾಜಕಾರಣ. ಅಲ್ಪಸಂಖ್ಯಾತ ರಾಜಕಾರಣ ಅಂದರೆ ಸಮಾಜದಲ್ಲಿ, ಒಂದು ದೇಶದಲ್ಲಿ ಯಾರು ಅಲ್ಪಸಂಖ್ಯಾತರಾಗಿದ್ದಾರೆ, ದುರ್ಬಲರಾಗಿದ್ದಾರೆ, ಅವರಿಗೆ ಶಕ್ತಿ ತುಂಬುವಂತ, ಸಬಲರ ಜೊತೆಗೆ ದುರ್ಬಲರನ್ನ ಕರೆದುಕೊಂಡು ಹೋಗ್ತಾ ಸಬಲರ ಜೊತೆಯಾಗಿ ಅವರು ಬದುಕುವಂತೆ ಮಾಡೋದು. ಅದು ವಿಶ್ವದೆಲ್ಲ ಕಡೆ ಇತ್ತು, ಇಂಡಿಯಾದಲ್ಲೂ ಇತ್ತು, ಕಾಂಗ್ರೆಸ್ ಅದನ್ನೇ ಮಾಡ್ತಾ ಇತ್ತು. ಸೊ ಅದನ್ನ ಅವರು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳಿ ಅದನ್ನ ವಿಭಿನ್ನವಾಗಿ ಬಿಜೆಪಿ ಮಾರಾಟ ಮಾಡೋಕೆ ಶುರುವಾಯಿತು. ಯಾಕೆ ಅಂತಂದ್ರೆ ಅವರಿಗೆ ಬಹುಸಂಖ್ಯಾತ ರಾಜಕಾರಣ ಬೇಕಾಗಿತ್ತು. ಅಂದ್ರೆ ಬಹುಸಂಖ್ಯಾತವರನ್ನ ನೀವು ನಿಮ್ಮ ಬುಟ್ಟಿಗೆ ಹಾಕಿಕೊಳ್ಳುವ ಮೂಲಕ ನಿಮ್ಮ ಮಾರಾಟ ಸಂಸ್ಕೃತಿ ಇದೆಯಲ್ಲ, ಅದನ್ನ ಎಸ್ಟಾಬ್ಲಿಷ್ ಮಾಡೋಂಥ. ಏನದು ಮಾರಾಟ ಸಂಸ್ಕೃತಿ, ಹೇಗೆ ಎಸ್ಟಾಬ್ಲಿಷ್ ಮಾಡೋದು ಅಂದ್ರೆ, ಈ ಬಹುಸಂಖ್ಯಾತ ರಾಜಕಾರಣದಲ್ಲಿ ಏನ್ ಮಾಡ್ಲಾಗುತ್ತೆ ಅಂತಂದ್ರೆ, ಅಲ್ಪಸಂಖ್ಯಾತರನ್ನ ಅವರಿಗೆ ಒಂದು ಭಯದ ಸಂಕೇತವಾಗಿ ಅವರನ್ನ ಪ್ರತಿಬಿಂಬಿಸಲಾಗುತ್ತೆ. ಅಂದ್ರೆ ಬಹುಸಂಖ್ಯಾತರಿಗೆ ಅಪಾಯ ಇದೆ. ಆ ಅಪಾಯ ಯಾರಿಂದ ಇದೆ? ಅಲ್ಪಸಂಖ್ಯಾತರಿಂದ ಇದೆ. ಸೊ ಈ ಅಲ್ಪಸಂಖ್ಯಾತರ ಇಂದ ಬಹುಸಂಖ್ಯಾತರಿಗೆ ಬಹುದೊಡ್ಡ ಅಪಾಯ ಇದೆ. ಬಹುಸಂಖ್ಯಾತರ ನಂಬಿಕೆ, ಅವರ ಧರ್ಮ ಎಲ್ಲವನ್ನೂ ಕೂಡ ಈ ಅಲ್ಪಸಂಖ್ಯಾತರು ನಾಶಪಡಿಸ್ತಾರೆ. ಅದನ್ನ ರಕ್ಷಣೆ ಮಾಡುವ ಶಕ್ತಿ ಇರುವುದು ನಮಗೆ ಮಾತ್ರ ಅಂತ ಹೇಳಿ ಭಾವನಾತ್ಮಕವಾಗಿ ಈ ವಿಚಾರವನ್ನು ಮಾರಾಟ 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 ಮಾಡ್ತಾ ಹೋಗೋದು. ಆಗೇನಾಗುತ್ತೆ, ಬಹುಸಂಖ್ಯಾತರು ಒಂದಾಗ್ತಾರೆ. ಸೊ ಅವರಿಗೆ ಈ ಅಲ್ಪಸಂಖ್ಯಾತರ ಭಯ ಒಳಗಡೆ ಪ್ರಾರಂಭ ಆಗ್ತಾ ಹೋದಾಗೆ ಬಹುಸಂಖ್ಯಾತರು ಒಂದಾಗಿ ಈ ರಕ್ಷಕರು ಉದ್ಭವಿಸ್ತಾರಲ್ವಾ, ಈ ವಿಚಾರವನ್ನ ಯಾರು ಸೇಲ್ ಮಾಡಿರ್ತಾರೆ, ಆ ರಕ್ಷಕರು ಯಾರಿರ್ತಾರೆ, ಅವರು ರಕ್ಷಣತೆ ಯಾರು ಕ್ಲೇಮ್ ಮಾಡ್ಕೋತಾರೆ, ಅವರ ಮೋಹಜಾಲದೊಳಗೆ ಇರ್ತಾರೆ. ಸೊ ಮೋದಿಜಿ ರಾಜಕಾರಣದಲ್ಲಿ ನೀವು ಈ ಮೋಹಜಾಲವನ್ನು ನೋಡ್ಬೋದು. ನಾನು ಹೇಳಿದ್ದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಒಂದ್ ಕಡೆ ಮಾರಾಟ ಮಾಡುವಂತಹದ್ದು, ಇನ್ನೊಂದ್ ಕಡೆ ಇದನ್ನೇ ವ್ಯಾಪಾರ ಸಂಸ್ಕೃತಿ ಅಂತ ನಾವು ಕರಿಬೋದು, ಇನ್ನೊಂದ್ ಕಡೆ ಭಯದ ವಾತಾವರಣ, ಆ ಮೂಲಕ ಮೋಹಜಾಲ. ಮೋದಿಯವರು ಸೃಷ್ಟಿಸಿದ ಮೋಹಜಾಲ ಏನಿದೆ ಅದು ಗುಜರಾತ್ನಲ್ಲಿ ಪ್ರಾರಂಭ ಆಗುತ್ತೆ. ಅದನ್ನ ಅವರು ಗುಜರಾತ್ ಮಾದರಿ ಅಂತ ಪ್ರಚಾರ ಮಾಡ್ತಾ ಹೋಗ್ತಾರೆ. ಗುಜರಾತ್ ಇಂಡಿಯಾದಲ್ಲೇ ಅತಿ ಫಾಸ್ಟೆಸ್ಟ್ ಗ್ರೋವಿಂಗ್ ರಾಜ್ಯ ಅಂತ ಹೇಳಲಾಗುತ್ತೆ, ಅದು ಸುಳ್ಳು. ಅದರ ಜೊತೆಗೆ ಗುಜರಾತ್ನಲ್ಲಿ ಅಲ್ಲಲ್ಲಿ ಸೇತುವೆಗಳು ಬಿದ್ದು ಇನ್ನೊಂದು ಮಾಡುದು ಕಾಮಗಾರಿ ನೋ ಇಶ್ಯೂ, ಆದರೂ ಗುಜರಾತ್ ಮಾದರಿ ಅಂತ ಬರಲು ಸೇಲ್ ಮಾಡ್ಲಾಯ್ತು. ಆ ಗುಜರಾತ್ ಮಾದರಿಯನ್ನೇ ಇಂಡಿಯಾ ಆದ್ಯಂತ ತರ್ತೀವಿ ಅಂತ ಸ್ಲೋಲಿ ಈ ಗುಜರಾತ್ ಮಾದರಿಯನ್ನ ಪಕ್ಕಕ್ಕೆ ತಳ್ಳಿ ಈ ಮೋಹಜಾಲ ಇದೆಯಲ್ಲ, ಈ ಮೋಹಜಾಲದ ಒಳಗಡೆ ಜನರನ್ನ ಬೀಳಿಸ್ತಾ ಹೋಗ ಜನ ಮೋಹದಲ್ಲಿ ಬಿದ್ರು. ಆ ಮೋಹಜಾಲದ ಯು ಸಿ that ಬಹಳ ಮುಖ್ಯವಾದ ಅಂಶಗಳೆಂದರೆ ರಿಲಿಜನ್ ಅಂತ.
ಧರ್ಮ ಮತ್ತು ಭಯ. ಅಂದರೆ ಈ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಿನ್ನ ಧರ್ಮ ಅಪಾಯದಲ್ಲಿದೆ, ನಿನ್ನ ಧರ್ಮ ಮುಳುಗೋಗ್ಬಿಡುತ್ತೆ, ನಿನ್ನ ಧರ್ಮವನ್ನು ಉಳಿಸುವುದಕ್ಕೆ ನಾನು ಅವತರಿಸಿದ ಪುರುಷ, ನಾನು ಅವತಾರ ಪುರುಷ. ನೀವು ಮೋದಿಯವ್ರ ಭಾಷಣದಲ್ಲಿ ಅದನ್ನ ಕೇಳ್ಬೋದು, ನಾನು ಬಯಾಲಜಿಕಲ್ ಅಲ್ಲ ಅಂತ ಒಂದು ಕಡೆ ಹೇಳ್ತಾರೆ. Because he will have to establish this. ನಾನು ಬಯಾಲಜಿಕಲ್ ಅಲ್ಲ ಅಂತ ಹೇಳುವ ಮೂಲಕ ನಾನು ದೇವರ ಅವತಾರ, ನಿಮ್ಮ ರಕ್ಷಣೆಗಾಗಿ ಬಂದಿದ್ದೇನೆ, ದೇವರು ನನ್ನನ್ನ ನಿಮ್ಮ ರಕ್ಷಣೆಗಾಗಿ, ನಮ್ಮ ಧರ್ಮದ ರಕ್ಷಣೆಗಾಗಿ ನನ್ನನ್ನು ಕಳಿಸಿದ್ದಾನೆ. ಸೊ ಇಂಥ ವಿಚಾರಗಳು ಸೇಲೇಬಲ್ಸ್ ಆಗ್ತಾ ಹೋಗ್ತವೆ. ಅದರ ಜೊತೆಗೆ ಸೊ ಅವರ ಇಡೀ ಈ ಮಾರಾಟ ವ್ಯಾಪಾರಿ ಸಂಸ್ಕೃತಿಯಂತೆ, ಈ ವ್ಯಾಪಾರಿ ಸಂಸ್ಕೃತಿಯಲ್ಲಿ ಅವರು ಕೆಲವೇ ಕೆಲವು ಬಂಡವಾಳಶಾಹಿಗಳಿಗೆ ಅವರು ಸಪೋರ್ಟ್ ಮಾಡ್ತಾ ಅವ್ರು ಬೆಳೆಸ್ತಾ ಬೆಳೆಸ್ತಾ ಹೋಗ್ತಾರೆ. ಅಂದರೆ ಯಾರು ಬಂಡವಾಳಶಾಹಿಗಳ ಸಿಲೆಕ್ಟೆಡ್ ಪೀಪಲ್ ಯಾರಿದ್ದಾರೆ ಅವರನ್ನ ಹೆಚ್ಚು ಶ್ರೀಮಂತರನ್ನಾಗಿ ಮಾಡ್ತಾ ಹೋಗೋದು. ನೀವು ಈ ಮೋದಿಯವರು ಬಹಳ ಸ್ಪಷ್ಟವಾಗಿ 2014ರಲ್ಲೇ ಭಾರತಕ್ಕೆ ಸ್ವಾತಂತ್ರ್ಯ ಬಂತು ಅನ್ನುವ ರೀತಿಯಲ್ಲಿ ಮಾತನಾಡ್ತಾರೆ. ಜನ ನನ್ನ ಬರ್ತಾರೆ. 2014ರ ನಂತರ ಇಲ್ಲೆಲ್ಲ ಕ್ರಾಂತಿ ಆಯಿತು ಅಂತಾರೆ, ಅದು ಜನ ನಂಬ್ತಾರೆ. 2014ರ ಬದಲು ಸರ್ಕಾರನೇ ಇರಲಿಲ್ಲ, ಇದ್ದವರೆಲ್ಲ ಅಯೋಗ್ಯರು, ಒಬ್ಬ ಪ್ರಧಾನಿನೂ ಸರಿ ಇಲ್ಲ, ಅವ್ರಿಗೆ ಕೆಲಸ ಮಾಡೋದೇ ಗೊತ್ತಿಲ್ಲ, ಅವ್ರು ಸೇಲ್ ಮಾಡೋದಕ್ಕೆ ಹೋಗಿದ್ರು, ಅವ್ರು ಹಾಗೆ ಹೀಗೆ ಅಂತ ಜನ ನಂಬ್ತಾರೆ. ಸೊ ಬಹಳಷ್ಟು ಜನ 2014ಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂತು ಅಂತ ನಂಬೋದು. ಅದೇ ಅವಳು ಯಾರೋ ಒಬ್ಬಳು ಹೆಣ್ಣು ಮಗಳಿದ್ದಾಳೆ, ಯಾವ್ದು ಚಿತ್ರನಟಿ ಹೋಗಿ MP ಮಾಡಿದ್ದಾರೆ, ಅದೆಲ್ಲ ಹರಿಯಾಣದಿಂದ ಬಂದಿದೆ, ಹೆಸರು ಹೇಳೋ ಯೋಗ್ಯತೆನೂ ಇಲ್ಲ ಅವಳಿಗೆ. ಆಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 2014ರಲ್ಲಿ ಅಂತ ಅಂದ್ರೆ ಯಾವ ರೀತಿಯ ಮೋಹಜಾಲ ಅನ್ನೋದು ನೋಡಿ. ಸೊ ಅದಕ್ಕೂ ಮೊದಲು ಈ ದೇಶ ಕಟ್ಟಿದವರು ನೆನಪಿಲ್ಲ. ಸೊ ಅದ್ರ ಜೊತೆಗೆ ಸ್ಲೋಲಿ ಇತಿಹಾಸವನ್ನ ತಿರುಚ್ತಾ ಹೋಗೋದು, ನಿಜವಾದ ಇತಿಹಾಸವನ್ನ ಮರೆಮಾಚುವುದಕ್ಕೆ ತಮ್ಮ ಎಲ್ಲದನ್ನ ಯೂಸ್ ಮಾಡ್ತಾ ಹೋಗೋದು. ಸೊ ಈ ರೀತಿ ವಾಟ್ಸಪ್ ಯೂನಿವರ್ಸಿಟಿಗಳು ಈ ದೇಶದಲ್ಲಿ ಇರಲೇ ಇಲ್ಲ. ಈ ದೇಶದಲ್ಲಿ ನೆಹರು ಕಾಲದಲ್ಲಿ IITಗಳು ಇತ್ತು, you see Indian Institute of Science ಅಂತದಿತ್ತು, ಇಸ್ರೋ ಇತ್ತು, BHEL ಇತ್ತು, HAL ಇತ್ತು. ಸೊ ಎಲ್ಲ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿದ್ದು, ಎಲ್ಲವೂ ಇದ್ದು. ಅದು ಹೋಗ್ಬಿಟ್ಟು ಮೋದಿ ಮತ್ತು ಅವರ ಬೆಂಬಲಿಗರು ಸೃಷ್ಟಿಸಿದ್ದು ಅಂದ್ರೆ, ಅವರು ಪ್ರಾರಂಭಿಸಿದ ಯೂನಿವರ್ಸಿಟಿ ಅಂದ್ರೆ ಅದು ವಾಟ್ಸಪ್ ಯೂನಿವರ್ಸಿಟಿ. ಆ ವಾಟ್ಸಪ್ ಯೂನಿವರ್ಸಿಟಿಯ ಮೂಲಕ ಅವರ ಈ ವ್ಯಾಪಾರಿ ರಾಜಕಾರಣ, ಧಾರ್ಮಿಕ ರಾಜಕಾರಣವನ್ನ ಅವ್ರು ಮಾರಾಟ ಮಾಡ್ತಾ ಮಾಡ್ತಾ ಸೇಲ್ ಮಾಡ್ತಾ ಬಂದರು. ಸೊ ಅದನ್ನು ಸೇಲ್ ಮಾಡುವ ಬಗೆ ಯಾವ ರೀತಿಯದ್ದು ನೋಡಿ. ಆದ್ರಿಂದ ಅವರಿಗೆ ಇನ್ನೊಂದು ಬಹಳ ಮುಖ್ಯವಾದ ಇದು ಅಂದ್ರೆ, ಮೋದಿಯವರಿಗೆ ಅವರಿಗೆ ಪ್ರಶ್ನಿಸುವವರನ್ನ ಕಂಡ್ರಾಗ್ತಾ ಇಲ್ಲ, ಆಗಲ್ಲ.
ಅವರು ಯಾರನ್ನೂ ಕೂಡ ಪ್ರಶ್ನಿಸುವವರನ್ನ ಬಿಡಲ್ಲ. ಇದು ಸರ್ವಾಧಿಕಾರಿ ಮನೋವೃತ್ತಿ ಇದೆಯಲ್ಲ, ಮನೋಭಾವ ಇದೆಯಲ್ಲ, ಅಥವಾ ಸರ್ವಾಧಿಕಾರಿ ಇದ್ದವರು ಯೂಸ್ವಲ್ ಏನ್ ಮಾಡ್ತಾರೆ, ಮತ್ತು ಸರ್ವಾಧಿಕಾರಿಯವರ ಇಡೀ ಬಾಡಿ ಲ್ಯಾಂಗ್ವೇಜ್ ಇರುತ್ತಲ್ಲ, ಅದು ಹಾಗೆ ಇರುತ್ತೆ. ನೀವು ಮೋದಿಯವರ ಬಾಡಿ ಲ್ಯಾಂಗ್ವೇಜ್ ನೋಡಿ, ಕೈಯಲ್ಲಿ ಹೀಗೆ ಒಂದು ಬೆರಳನ್ನ ತೋರಿಸೋದು. ಹಿಟ್ಲರ್, ಮುಸೊಲಿನಿ ಮೊದಲಾದ ಎಲ್ಲ ಸರ್ವಾಧಿಕಾರಿಗಳು ಮಾತನಾಡುವಾಗ ಹೀಗೇನೆ ಅವರು ಒಂದು ಬೆರಳನ್ನ ತೋರಿಸ್ತಾ ಉಳಿದ ನಾಲ್ಕು ಬೆರಳುಗಳೇನಿರ್ತವೆ ಅದನ್ನ ಮಡಚಿಕೊಂಡಿರ್ತಾರೆ. ಒಂದು ಬೆರಳು ತೋರಿಸುವುದೇ it's A target. ನಾನು ನಿಮ್ಮನ್ನ ಟಾರ್ಗೆಟ್ ಮಾಡ್ತೀನಿ, this this this. So ಅದು ತೋರಿಸ್ತಾ ಹೋಗುತ್ತೆ. ಆದ್ರಿಂದ ಮೋದಿಯವರ ಹತ್ರ ಯಾರೂ ಕೂಡ ಬಹುಕಾಲ ಅವ್ರ ಹತ್ರ ಉಳಿಲಾರ. Latest example Smriti Irani, the finish. ನೀವು ಅದನ್ನ ನಾನು ಆ 2000 ಇಸ್ವಿಯಿಂದ ನೀವು ಅದನ್ನ ನೋಡ್ತಾ ಬರ್ಬೋದು, ಹೇಗೆ ರಾಜಕೀಯವಾಗಿ ಪ್ರಶ್ನಿಸುವವ್ರನ್ನ ಮುಗ್ತಾ ಬಂದ್ರು. ಅದರಿಂದ ಅವರಿಗೆ ಪ್ರಶ್ನೆಗಳು ಇಷ್ಟ ಆಗಲ್ಲ ಅನ್ನುವ ಕಾರಣಕ್ಕೆ ಅವರು ಮಾಧ್ಯಮ ಗೋಷ್ಠಿಯನ್ನು ಕರೆಯಲ್ಲ. ಸೊ ಮಾಧ್ಯಮಗೋಷ್ಠಿ ಏನಿದೆ, ಈ ವಿಶ್ವದಲ್ಲಿ ಯಾವ ಪ್ರಧಾನಿ ಕೂಡ ಹಾಗೆ ಮಾಧ್ಯಮಗಳಿಂದ ತಪ್ಪಿಸಿಕೊಂಡು ಹೋಗಲ್ಲ, ಮೀಡಿಯಾದ ಎದುರು ಬಂದೇ ಬರ್ತಾರೆ. ಆದರೆ ಮೋದಿಯವರು ಯಾಕೆ ಬರಲ್ಲ ಅಂದ್ರೆ, ಅವರಿಗೆ ಪ್ರಶ್ನೆ ಕೇಳಿದ ತಕ್ಷಣ ಅವರಿಗೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಕೇಳಿದ ಪ್ರಶ್ನೆಗಳಿಗೆ ಅವರ ಬಳಿ ಉತ್ತರ ಇರಲಿಲ್ಲ. ಆ ಕಾರಣಕ್ಕೆ ಅವರು ಗುಜರಾತ್ ಮುಖ್ಯಮಂತ್ರಿ ಆದಾಗ ತಾಫರ್ ಅವರ ಇಂಟರ್ವ್ಯೂದಲ್ಲಿ ಎದ್ದು ಓಡೋಗಿದ್ದು ಇರ್ಬೋದು, ಈಗಲೂ ಸಿಗುತ್ತೆ, ನೀರು ಕುಡ್ದು ಎದ್ದು ಓಡೋದು, ಅದೇ ಕೊನೆ. ಅಂದ್ರೆ ಅವ್ರು ತಕ್ಷಣ ತೀರ್ಮಾನ ಮಾಡ್ತಾರೆ, ನಾನು ಯಾವ ಕಾರಣಕ್ಕೂ ಮಾಧ್ಯಮಗಳನ್ನ ಎದುರಿಸಲಾರೆ, ಯಾಕೆಂದ್ರೆ ಅವರು ಕೇಳುವ ಪ್ರಶ್ನೆಗಳಿಗೆ ನನಗೆ ಉತ್ತರ ಇಲ್ಲ. ಹಾಗಿದ್ರೆ ಏನ್ ಮಾಡ್ಬೇಕು? ಅವ್ರು ಎರಡು ರೀತಿ ದಾರಿಯನ್ನು ಇಡ್ತಾರೆ. ಒಂದು, ಮಾಧ್ಯಮವನ್ನ ತಮಗೆ ಬೇಕಾದ ಹಾಗೆ ಪರಿವರ್ತಿಸಿಕೊಳ್ಳೋದು, that's a called a godi media. So ಅವರನ್ನ ಪೂರ್ಣ ನಮ್ಮವರನ್ನಾಗಿ ಬೇರೆ ಬೇರೆ ಮಾರ್ಗಗಳನ್ನ ಮೂಲಕ ಮಾಡಿಕೊಳ್ಳೋದು, ಮತ್ತು ತಮಗೆ ಹೇಳಬೇಕಾದ್ರಿಂದ ಅದು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡ್ತಾ ಹೋಗೋದು. ಸೊ ಅದಕ್ಕೆ 8 PM ಅನ್ನೋರು ತೀರ್ಮಾನ ತಗೋತಾರೆ. ಮಹತ್ವದ ವಿಚಾರಗಳೆಲ್ಲ ಅವರು 8 ಗಂಟೆಗೆ ಅವ್ರು ಮಾತನಾಡ್ತಾರೆ ಸಂಜೆ. ಈ ಸಂಜೆ 8 ಗಂಟೆಗೆ ಯಾಕೆ ಮಾತನಾಡ್ತಾರೆ ಅನ್ನೋದು ಕುತೂಹಲಕರವಾದದ್ದು, ಅದಕ್ಕೆ ಬೇರೆ ಬೇರೆ ಇದೆ. ಸೊ ಈ 8 ಗಂಟೆಗೆ ಭಾಷಣ ಮಾಡುವಂಥ ಅದು ನರೇಂದ್ರ ಮೋದಿ ಅವರು. ಅದ್ರ ಜೊತೆಗೆ ಅವ್ರು ಕಟ್ಕೊಡ್ತಾ ಹೋಗ್ತಾರೆ. ನೋಡಿ, ಒಂದು ಯಾವ ರೀತಿ ಅಂದ್ರೆ, ಒಂದು ಇತಿಹಾಸವನ್ನ ಸಂಪೂರ್ಣವಾಗಿ ಬುಲ್ಡೋಸ್ ಮಾಡುವಂಥದ್ದು. ಅಂದ್ರೆ ಇವರ ರಾಜಕಾರಣದ ಕೇಂದ್ರ ಬಿಂದು ಅಂತಂದ್ರೆ JCB ಆಗಿದೆ. ಸೊ ಇವರು ಕಮಲದ ಬಗ್ಗೆ JCB symbol ಆಗಿದ್ರೆ ಚೆನ್ನಾಗಿತ್ತೇನೋ. ಉತ್ತರ ಪ್ರದೇಶದಲ್ಲಿ JCB, ಈ ಲೇಟೆಸ್ಟ್ ಆಗಿ ನಮ್ಮ ಯತ್ನಾಳ್ ಸಾಹೇಬರು ಕೂಡ ನಾನು ಪಕ್ಷ ಕಟ್ತೀನಿ ಅಂದ್ರು, ನಂತರ ಭರವಸೆ ಇಲ್ಲ ಅಂದ್ರು. ಗುರುತು ಯಾವುದು? JCB. ಅಂದ್ರೆ you are bulldozing, it's symbolic, you are bulldozing everything.
ಬುಲ್ಡೋಸಿಂಗ್ ಎವ್ರಿಥಿಂಗ್ ಅಂದ್ರೆ ಅದು ಕೇವಲ ಕಟ್ಟಡವನ್ನು ಮಾತ್ರ ಕೆಡಗೋದಲ್ಲ, ಇತಿಹಾಸವನ್ನು ಕೆಡುವುದಕ್ಕೆ ಯತ್ನ ಮಾಡೋದು. ಹಾಗೆ ಐತಿಹಾಸಿಕವಾಗಿ ಇರುವ ವ್ಯಕ್ತಿಗಳಿದಾರಲ್ಲ, ನನಗೆ ಯಾರ್ಯಾರ ಕಾಂಪಿಟೇಟರ್ ಅನ್ಸುತ್ತೆ ಅವ್ರನ್ನ ಬುಲ್ಡೋಸ್ ಮಾಡೋದು. ಜವಾಹರ್ಲಾಲ್ ನೆಹರು ಅವ್ರನ್ನ ಬುಲ್ಡೋಸ್ ಮಾಡೋದು. ಸೊ ಅಲ್ಲಿಂದ ಯಾರೋ ಒಬ್ಬರು ಸರ್ದಾರ್ ಪಟೇಲ್ ಅಂತ ಹಿಡ್ಕೊಳ್ಳೋದು, ಉಳಿದವರು ಬುಲ್ಡೋಸ್ ಮಾಡೋದು. ಎಲ್ಲ ಬುಲ್ಡೋಸ್ ಮಾಡೋದು ಯಾಕೆ ಅಂದ್ರೆ ತಾನು ದೊಡ್ಡವನು ಅನ್ನಿಸಿಕೊಳ್ಳುವುದಕ್ಕಾಗಿ. ತಾನು ದೊಡ್ಡವನು ಅನ್ನಿಸಿಕೊಳ್ಳುವುದಕ್ಕಾಗಿ ಯಾರು ದೊಡ್ಡವರಿದ್ದಾರೋ ಅವರ ಕೀರ್ತಿ ಕಳಶವನ್ನ ಉರುಳಿಸುವುದು. ಹಾಗೆ ಕೀರ್ತಿ ಕಳಶವನ್ನ ಉರುಳಿಸಿ ಈ ಕೀರ್ತಿಯ ಕಿರೀಟವನ್ನ ತಾವೇ ತಮ್ಮ ಮೇಲೆ ಇಟ್ಟುಕೊಂಡು, ತಮ್ಮ ತಲೆಯ ಮೇಲೆ ಇಟ್ಟುಕೊಂಡು ನಂತರ ತಮಗೆ ತಾವೇ ಪಟ್ಟಾಭಿಷೇಕ ಮಾಡಿಸ್ಕೊಳ್ಳೋದು. ಆ ಪಟ್ಟಾಭಿಷೇಕ ಮಾಡಿಸಿಕೊಳ್ಳುವುದಕ್ಕೆ ನೀವು ಬಟ್ಟಂಗಿಗಳನ್ನ ಇಟ್ಕೊಳ್ಳೋದು. ಆ ಬಟ್ಟಂಗಿಗಳು ಬಂದು ಹೇಳ್ತಾ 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 ಹೋಗ್ತಾರೆ. ಒಂದು ಸುಳ್ಳನ್ನ 1000 ಬಾರಿ ಹೇಳಿದರೆ ಜನರಿಗೆ ಅದು ಸತ್ಯ ಅಂತ ಅನಿಸೋಕ್ ಪ್ರಾರಂಭ ಆಗುತ್ತೆ. ಸೊ ಆದ್ದರಿಂದ ಈ ಸುಳ್ಳುಗಳು ಮತ್ತು ಈ ಭ್ರಮಾಲೋಕ ಸೃಷ್ಟಿ ಇದೆಯಲ್ಲ, ಅದನ್ನು ನೀವು ಸ್ಪಷ್ಟವಾಗಿ ಕಾಣ್ಬೋದು. ಅದನ್ನು ಕಾರ್ಯಕ್ರಮಗಳು ಬೇರೆ ಬೇರೆ ರೀತಿ ಬರ್ತವೆ. ಅವರು ಸ್ವಚ್ಛ ಭಾರತ್ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಇಂಡಿಯಾ ಎಷ್ಟು ಸ್ವಚ್ಛ ಆಯ್ತೋ ಗೊತ್ತಿಲ್ಲ, ನಾನು ಎಲ್ಲವೂ ಹೇಳೋಕ್ಕಾಗಲ್ಲ, ಕೆಲವು ಹೇಳ್ತೀನಿ. ಈಗ ಅವರ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ಸ್ವಚ್ಛ ಭಾರತವನ್ನು ಇನ್ನೇನೋ ಬೇರೆ ಹೆಸರಿನಲ್ಲಿ ಇವತ್ತು ಪ್ರತಿಪಾದನೆ ಮಾಡಲಾಯಿತು. ಅದ್ರ ಜೊತೆಗೆ ಮರ ನೆಡಿ ಅನ್ನೋದೇನಿದೆ, ಮರ ನೆಡೋದಂದ್ರೆ ಅಮ್ಮನ ಹೆಸರಿನಲ್ಲಿ ಮರ ನೆಡಿಬೇಕಂತ ಅಮ್ಮ ಅನ್ನೋದನ್ನ ತಗೋತಾರೆ. ಯಾಕೆಂದ್ರೆ ಆ ಕಾಂಗ್ರೆಸ್ನವರು ತಲೆ ಇಲ್ಲದೆ ಪಾಪ ನರೇಂದ್ರ ಮೋದಿ ಅಮ್ಮನ ಬಗ್ಗೆ ಏನೋ ವಿಡಿಯೋ ಮಾಡಿಬಿಟ್ರು. ಈ ಚೈಲ್ಡಿಶ್ ಅದು, ಕಾಂಗ್ರೆಸ್ಸಿಗೂ ಬುದ್ಧಿ ಇಲ್ಲ. ಯಾಕೆಂದ್ರೆ ಅಮ್ಮನನ್ನ ಟಚ್ ಮಾಡೋದಿರುತ್ತಲ್ಲ, ಅದು ಇಂಡಿಯಾದ ಮನಸ್ಥಿತಿ ಯಾರು ಸಹಿಸ್ಕೊಳ್ಳಲ್ಲ. ಅವ್ರು ನನ್ನ ಅಮ್ಮ ಆಗ್ಲಿ, ನಿಮ್ಮಮ್ಮ ಆಗ್ಲಿ, ಇನ್ನೊಬ್ಬನ, ಅದು ಕ್ಷುಲ್ಲಕತನ. ಅದು ಯಾವತ್ತು ಅಟ್ ಎನಿ ಕಾಸ್ಟ್ ಅಮ್ಮನನ್ನ ತರೋದೇ ಧೂರ್ತತನ, ಅಯೋಗ್ಯತನ. Congress did it. ಆ ಕಾಂಗ್ರೆಸ್ನಲ್ಲಿ ಕೆಲವು ಬಟ್ಟಂಗಿಗಳು ಅವರಲ್ಲೂ ಇದ್ದಾರೆ ಮಾಡು. ಇವರು ಮೋದಿಯವರು ಅದನ್ನ ಬಳಸ್ಕೊಂಡ್ರು, ಯೂಸ್ಡ್ that. ಆದ್ರಿಂದ ನಿಮ್ಮ ಅಮ್ಮ ನಿಮ್ಮ ಮರ ಅಂತನೋ ಆ ರೀತಿ ಏನೋ ಹಿಂದಿಲಿದೆ, ನಂಗೆ ಹಿಂದಿ ಬರಲ್ಲ ಕಣ್ರಿ ಈ ದೇಶದಲ್ಲಿ. ಅದೇನೋ ಒಂದು ಮಾಡ್ಬಿಟ್ಟು ಅಂತ ಆ ಯೋಜನೆಗಳನ್ನೆಲ್ಲ ಹೋಗ್ಬಿಟ್ಟು ಎಲ್ಲ ಕಡೆ ಇನಾಗ್ರೇಟ್ ಮಾಡಿದ್ರು ಇವತ್ತು. So that is the thing. ಆದ್ರಿಂದ ಈ ಮೋದಿಯವರ ಈ ಒಂದು ವಿಭಿನ್ನ ರಾಜಕಾರಣ ಅನ್ನೋದಿದೆಯಲ್ಲ, ಅದು ಜನಪರವಾದ ರಾಜಕಾರಣ ಅಲ್ಲ. ಅದು ಜನಪರವಾದ ರಾಜಕಾರಣ ಅಲ್ಲ, ಅದು ವ್ಯಾಪಾರಿಗಳ ಪರವಾದ ರಾಜಕಾರಣ. ಯು ಸಿ, ವ್ಯಾಪಾರಿ, ಕೆಲವೇ ಕೆಲವು ವ್ಯಾಪಾರಿಗಳ ರಾಜಕಾರಣ. ಹಂಗೆ ನೋಡಿದ್ರೆ ಬಿಜೆಪಿಯ ಮೂಲ ಜನಸಂಘ ಕಾಲದಿಂದ ಅವರು ವ್ಯಾಪಾರಿಗಳೇ. ಅವರ ಮೂಲ ದ್ರವ್ಯ, ಮೂಲ ಸೆಲೆ ವ್ಯಾಪಾರವೇ ಆಗಿದೆ. ಸೊ ಆದ್ದರಿಂದ ಅವರು ಈ ದೇಶದ ಆಡಳಿತವನ್ನು ಕೂಡ ಒಂದು ವ್ಯಾಪಾರವಾಗಿ ಪರಿಗಣನೆ ಮಾಡ್ತಾರೆ. ವ್ಯಾಪಾರವಾಗಿ ಪರಿಮಾಣ, ನಿಮ್ಮ ಮನಸ್ಥಿತಿ ವ್ಯಾಪಾರಿ ಮನಸ್ಥಿತಿ ಆದ್ರೆ ಏನಾಗುತ್ತೆ ಗೊತ್ತಾ ನಿಮ್ಗೆ? ನೀವು ಕೇವಲ ಲಾಭ ನಷ್ಟದ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀರಿ. ಬದುಕು ಅನ್ನೋದು ಕೇವಲ ಲಾಭ ನಷ್ಟ ಅಲ್ಲ.
ಅದನ್ನು ಮೀರಿದ ಮೌಲ್ಯಗಳಿರ್ತವೆ. ಸೊ ಇವ್ರು ಲಾಭ ನಷ್ಟ ತೆಗೆದುಕೊಂಡ ಲಾಭ ಮಾಡಬೇಕು ಅನ್ನೋ ಮನಸ್ಥಿತಿ ಬಂದ ತಕ್ಷಣ ಲಾಭ ಮಾಡುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸಲಾಗುತ್ತೆ. ಇಡೀ ಇವರ ರಾಜಕಾರಣದ ಮೂಲ ಏನು ಗೊತ್ತಾ, ಅವರ ತಾತ್ವಿಕತೆ ಏನು ಅನ್ನೋದನ್ನ ನೀವು ಅಮಿತ್ ಶಾ ಅವರಿಂದ ನೋಡ್ಬೇಕು. ಇನ್ನೊಂದು ಸಂದರ್ಭದಲ್ಲಿ ನಾನು ಹೇಳಿದೆ, ಇದು ಬಹಳ ಕ್ಲಾಸಿಕ್ ಅದು, ನೀವು ಇದನ್ನು ಕೇಳಬೇಕು. ಏನು ಅಂದ್ರೆ, ಅಮಿತ್ ಶಾ ಅವರು ABVPಯಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಗುಜರಾತ್ನಲ್ಲಿ ಅವರು ಈ ವಿದ್ಯಾರ್ಥಿ ಚುನಾವಣೆಗೆ ನಿಲ್ತಾರೆ. ಇದು BJP ಈಗಿನ ಮೂಲ, ಇದು ಚುನಾವಣೆ ಗೆಲ್ಲೋದಕ್ಕೆ ಹೇಗೆ ಅಂತ ಕೇಳ್ತೀನಿ ಕೇಳಿ ನಿಲ್ತಾರೆ. ಸೊ ಅವರು ABVPಯಿಂದ ನಿಂತಾಗ ಕಾಂಗ್ರೆಸ್ನ NSU ಇದೆಯಲ್ಲ, ಸ್ಟೂಡೆಂಟ್ಸ್ ಯೂನಿಯನ್, ಅಲ್ಲೊಬ್ಬರು ಹೆಣ್ಣು ಮಗಳ ನಿಲ್ತಾರೆ. ಆವಾಗ ಇಡೀ ಆ ಗುಜರಾತ್ ಯೂನಿವರ್ಸಿಟಿ ಎಲ್ಲ ಹೆಣ್ಣು ಮಕ್ಕಳು ಆ ಅವಳಿಗೆ, ಆ ಹೆಣ್ಣು ಮಗಳಿಗೆ ಬೆಂಬಲ ಕೊಡ್ತಾರೆ ಅನ್ನೋ ವಾತಾವರಣ ಸೃಷ್ಟಿಯಾಗುತ್ತೆ. ಅಮಿತ್ ಶಾ ಸೋತೋಗ್ತಾರೆ ಅನ್ನೋ ಇದಾಗುತ್ತೆ. ಆಗ ಗೆಲ್ಲುವುದಕ್ಕೆ ಅಮಿತ್ ಶಾ ಏನ್ ಮಾಡ್ತಾರೆ ಗೊತ್ತಾ? ಅವರು ರಾತ್ರಿ ಯು ಸಿ that ಈ ಹೆಣ್ಣು ಮಕ್ಕಳು ಯಾರ್ಯಾರು ಇದ್ದಾರೆ ಯೂನಿವರ್ಸಿಟಿಲೂ ಅವರಿಗೆಲ್ಲ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ನಾಳೆ ಗಲಾಟೆ ಆಗೋ ಚಾನ್ಸ್ ಇದೆ, ಆದ್ದರಿಂದ ನಿಮ್ಮ ಮಗಳನ್ನ ನಾಳೆ ಕಾಲೇಜಿಗೆ ಕಳಿಸ್ಬೇಡಿ, ಎಲೆಕ್ಷನ್ಗೆ ಕಳಿಸ್ಬೇಡಿ, ಎಲ್ಲ ಹೆಣ್ಮಕ್ಳಿಗೆ ಹೇಳ್ತಾರೆ. ಅದು ಹೇಳಿದ ಮೇಲೆ ತಕ್ಷಣ ಮರುದಿನ ವೋಟಿಂಗ್ನಲ್ಲಿ ಹೆಣ್ಣು ಮಕ್ಕಳು ಬರದೇ ಇಲ್ಲ, ಅಮಿತ್ ಶಾ ಗೆಲ್ತಾರೆ. ಅರ್ಥ ಆಯ್ತಾ? ಇವರ ರಾಜಕಾರಣದ ಮೂಲ ತಂತ್ರ ಇದೆಯಲ್ಲ, ರಾಜಕಾರಣದ ವ್ಯಾಪಾರೀಕರಣ ಅಂತ. You see that how that operates ಅಂತ. ಸೊ ಇದು ಮೋದಿ ಅಮಿತ್ ಶಾ ಅವರು ಏನಿದ್ದಾರೆ ಅವರ ರಾಜಕಾರಣದ ಮೂಲ ಇದು, ತಂತ್ರ ಇದು. ಅವರು ರಾಜಕೀಯದಲ್ಲಿ ತಂತ್ರವನ್ನು ಹೆಚ್ಚು ನಂಬ್ತಾರೆ, ತಂತ್ರದ ನಂಬಿಕೆ, ಮಂತ್ರವನ್ನಲ್ಲ. You see, ಮಂತ್ರ ಮತ್ತು ತಂತ್ರ ಎರಡರ ನಡುವೆ ವ್ಯತ್ಯಾಸ ಇದೆ. ಈ ದೇಶದಲ್ಲಿ ಮಂತ್ರದ ಮಾಂತ್ರಿಕತೆ ಇದೆ, ತಂತ್ರ ಅನ್ನುವುದೇ ಏನಿದೆ ಅದು ಬೇರೆ ದಾರಿಯಲ್ಲಿ, ತಂತ್ರದಲ್ಲಿ ಅಷ್ಟೇ. ತಂತ್ರ ಎನ್ನುವುದು ನ್ಯಾಯಪರವಾದ ದಾರಿ ಅಲ್ಲ. ತಂತ್ರ ಯಾವುದೋ ಯಾವುದೋ ದಾರಿಯಲ್ಲಿ ಸುತ್ತಾಕೊಂಡು ಬರುವಂಥದ್ದು. ಸೊ ಅಂತಹ ದಾರಿಯನ್ನ ಹಿಡಿದಿದ್ದಾರೆ. ಸೊ ಅವರು ಒಟ್ಟಾರೆಯಾಗಿ ಸೃಷ್ಟಿಸಿರುವುದೇನಿದೆ ಅದು ಒಂದು ಬಹುದೊಡ್ಡ ಮಾಯಾಜಾಲ, ಭ್ರಮೆ. ಅದರಲ್ಲೇ ಅವರು ಯಶಸ್ವಿಯಾಗಿದ್ದಾರೆ. ಈ ದೇಶದ ಜನ ಈ ಮಾಯಾಲೋಕದ ಅದೊಂದು ದೊಡ್ಡ ಬಲೂನ್ ಅಂದ್ಕೊಳ್ಳಿ. ಮಾಯಾಲೋಕನ ದೊಡ್ಡ ಬಲೂನ್, ನಮ್ಮ ಭೂಮಿ ಹಾಗೆ ಅಂದ್ಕೊಳ್ಳಿ. ಅಷ್ಟು ದೊಡ್ಡ ಬಲೂನಿನ ಒಳಗಡೆ ಜನ ಇದ್ದಾರೆ, ಹೊರಗೆ ಕಾಣಲ್ಲ ಅವರಿಗೆ. ಆ ಮಾಯಾಜಾಲ ಏನ್ ಹೇಳುತ್ತೋ ಅದನ್ನ ನಂಬ್ತಾರೆ. ಅದರಿಂದ ಯು ಸಿ that ಈ ಮಾಯಾಜಾಲದ ಬಲೂನು ಒಡೆದಾಗ ಮಾತ್ರ ಸತ್ಯ ದರ್ಶನ ಆಗೋಕ್ ಸಾಧ್ಯ. ಈಗ ಸತ್ಯದರ್ಶನ ತಕ್ಷಣ ಆಗತ್ತೆ ಅಂತ ನನಗೆ ಅನ್ಸಲ್ಲ. ಯಾಕೆಂದ್ರೆ ಮೋದಿಯವರನ್ನ ದೈವತ್ವಕ್ಕೆ ಏರಿಸಲಾಗಿದೆ. ಈ ದೇಶ ಜನರಿಗೆ ದೇವರು ಅಂದ್ರೆ ಬಹಳ ಇಷ್ಟ. ಆದ್ರಿಂದ ಹೊಸ ಹೊಸ ದೇವರನ್ನ ಸೃಷ್ಟಿಸ್ತಾ ಹೋಗ್ತಾರೆ. ಯಾವಾಗ ಹೊಸ ಹೊಸ ದೇವರುಗಳು ಸೃಷ್ಟಿಯಾಗ್ತಾರೋ ಸತ್ಯ ಸಾಯ್ತಾ ಹೋಗುತ್ತೆ. ಈಗ ಮೋದಿಯವರನ್ನ ಹೊಸ ದೇವರನ್ನಾಗಿ ಈ ದೇಶದ ಬಹಳಷ್ಟು ಜನ ಸೃಷ್ಟಿಸಿದ್ದಾರೆ. ಆದ್ರಿಂದ ಸತ್ಯ ಮರೆಯಾಗ್ತಾ ಇದೆ, ಸುಳ್ಳು ವಿಜೃಂಭಿಸ್ತಾ ಇದೆ, ಮಾಯಾಜಾಲದ ಒಳಗಡೆ ಜನ ಸಿಕ್ಕಿದ್ದಾರೆ. ಎನಿವೆ, ಕೊನೆಗೂ ಕೂಡ ಮೋದಿಯವರಿಗೆ ನಾನು ಮತ್ತೊಮ್ಮೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಕೊನೆಯ ಮಾತು ಏನು ಗೊತ್ತಾ? 75 ವರ್ಷಕ್ಕೆ ಎಲ್ಲರೂ ರಾಜಕೀಯ ವಿಶ್ರಾಂತಿ ಪಡೆಯಬೇಕು ಅಂತ ಹೇಳಿದವರು ಮೋದಿ. ಆ ಮೂಲಕ ಹಲವು ನಾಯಕರುಗಳನ್ನು ಮಾರ್ಗದರ್ಶಕ ಮಂಡಳಿಗೆ ತಳ್ಳಿದವರು. ಈಗ ಅವರ ಮಾತು ಸತ್ಯ ಆಗಿದ್ದರೆ, ಅವರು ಪ್ರಾಮಾಣಿಕರಾಗಿದ್ದರೆ, ಅವರು ಈ ಮಾರ್ಗದರ್ಶನ ಮಂಡಳಿಗೆ ತಾವೇ ಸದಸ್ಯರಾಗ್ತಾರ ಅನ್ನೋ ಪ್ರಶ್ನೆ. ಅದು ಆಗಿಲ್ಲ ಅಂದರೆ ಅವರ ಸುಳ್ಳಿನ ಸರಮಾಲೆಯಲ್ಲಿ ಇನ್ನೊಂದು ಸುಳ್ಳು ಸೇರಿಕೊಂಡು ಅರ್ಥ. That will be decided. ಆವಾಗ ಅರ್ಥ ಆಗೋದೇನೆಂದರೆ, ಮುರಳಿ ಮೋಹನ್ ಜೋಶಿ ಅಂಥ ನಾಯಕರನ್ನ, LK Advani ಅಂತ ನಾಯಕರನ್ನ 75 ವರ್ಷ ಅಂತ ಹೇಳಿ ಅವರನ್ನ ತಳ್ಳಿರುವುದು, ಮಾರ್ಗದರ್ಶಕ ತಳ್ಳಿರುವುದು ರಾಜಕಾರಣ ನಿಜವಾಗಿ ಅಲ್ಲ ಅನ್ನೋದು ಕೂಡ ಅರ್ಥ ಆಗುತ್ತೆ ಮೋದಿ ಒಂದೊಮ್ಮೆ ಮಾರ್ಗದರ್ಶಕರಾಗದೆ ಇದ್ದರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.